ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಹೊಸ ವರ್ಷದಲ್ಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. newyear ಕ್ಯಾಲೆಂಡರ್ ಹೊಸ ವರ್ಷನ. ನಮಗೆ ಹಿಂದೂಗಳಿಗೆ ಯುಗಾದಿ ಹಬ್ಬ ಹೊಸ ವರ್ಷ, ಸಂತೋಷ ಪಡೋದಕ್ಕೆ ಕ್ಯಾಲೆಂಡರ್ ಹೊಸ ವರ್ಷನೂ ಎಂಜಾಯ್ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕೂಡ ಹೊಸ ವರ್ಷ ಆಚರಿಸ್ತಾ ಇದ್ದೀವಿ. ಇವಾಗ ನೋಡ್ಬೋದು, ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದಿದ್ದೀನಿ. ಏಕೆಂದರೆ ಇವತ್ತು ನನಗೆ ವರ್ಕ್ಗೆಲ್ಲ ರಜೆ ಇಲ್ಲ, ಬೇಗನೆ ಕೆಲಸ ಮುಗಿಸಿ ಹೊರಡಬೇಕು. ಅದಕ್ಕೋಸ್ಕರ ಬೇಗ ಎದ್ದು ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಇಬ್ನಿ ನೋಡ್ಬೋದು, ಯಪ್ಪ ಚಳಿ ಅಂತೂ ಕೇಳಂಗಿಲ್ಲ. ನಾಲ್ಕು ದಿನ ಜಾಸ್ತಿ ಚಳಿ ಇರುತ್ತೆ, ಒಂದಿನ ಚಳಿ ಇರಲ್ಲ. ಓಡಾಡೋಕ್ಕೆ ಕಷ್ಟ ಅನಿಸ್ತಾ ಇದೆ, ಬೇಗ ಎದ್ದೊಳಕ್ಕೂ ಕಷ್ಟ, ಮಲ್ಕೊಂಬಿಡೋಣ ಹಾಗೆ ಬೆಡ್ಶೀಟ್ ಹಾಕ್ಕೊಂಡು ಅನಿಸ್ತಾ ಇರುತ್ತೆ. ಸೊ ಆದ್ರೆ ಏನು ಮಾಡೋದು, ಕೆಲ್ಸಕ್ಕೆ ಹೋಗಬೇಕು, ತಿಂಡಿ ಮಾಡಬೇಕು, ಮಗಳು ಸ್ಕೂಲ್ಗೆ ಹೋಗಬೇಕು, ಸೊ ಎಲ್ಲ ಇರುತ್ತಲ್ವ, ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಫ್ರೂಟ್ಸ್ಗೆ ಪಪಾಯ ಇತ್ತು, ಸೊ ಅದಕ್ಕೆ ಪಪಾಯ ಕಟ್ ಮಾಡಿಟ್ಟಿದ್ದೀನಿ. ಮತ್ತು ತಿಂಡಿಗೆಲ್ಲ ರೆಡಿ ಮಾಡಿದ್ದೀನಿ. ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ ಮಾಡೋಣ ಅಂತ ಬೇಳೆ ಮತ್ತು ಅಕ್ಕಿನ ಬೇಯಿಸಿಟ್ಕೊಂಡಿದ್ದೀನಿ. ರಾತ್ರಿನೇ ಜಾಮೂನ್ ಮಾಡಿಟ್ಟಿದ್ದೀನಿ. ಇವತ್ತು ಏನಕ್ಕೆ ಅಂದರೆ ನನ್ನ ತಂಗಿ ಕೂಡ ಬರ್ತಾ ಇದ್ದಾಳೆ, ಸೊ ಅದಕ್ಕೆ ಸ್ಪೆಷಲಾಗಿ ಜಾಮೂನೆಲ್ಲ ಮಾಡಿಡ್ತಾ ಇದ್ದೀನಿ. ರಾತ್ರಿನೇ ಮಾಡಿಟ್ಟಿದ್ದೆ. ಮತ್ತು ಮೆಹಂದಿ ಕಲಸಿಟ್ಟಿದ್ದೀನಿ, ಮೆಹಂದಿ ಹಚ್ಕೊಳ್ಳೋಣ ಅಂತ. ತುಂಬ ದಿನ ಆಯಿತು, ಹಚ್ಕೊಳ್ಳೋದಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ನೆನಪಾದಾಗ ಕಲಸಿಟ್ಬಿಡ್ತೀನಿ, ಈಗ ಹಚ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೀಪ ಎಲ್ಲ ಹಚ್ಚಿ ಕೆಲಸ ಕೊಡ್ತಾ ಇದ್ದೀನಿ. ಇವತ್ತು ನಂದು ಲುಕ್ಕು ಈ ರೀತಿ ಇದೆ. ಇವತ್ತು ಹೊಸ ಸ್ಯಾರಿ ಹಾಕ್ಕೊಂಡ್ಬಂದಿದ್ದೀನಿ. ಅಮ್ಮ ಬ್ಲೌಸ್ ಬ್ಲೌಸ್ ಸ್ಟಿಚ್ ಮಾಡಿಕೊಟ್ಟಿದ್ದು. ಹಾಗೆ ಮಧ್ಯಾಹ್ನ ಲಂಚ್ ಟೈಮ್ ಇತ್ತಲ್ಲ, ಆವಾಗ raghavendraswamy ಟೆಂಪಲ್ಗೆ ಬಂದಿದ್ವಿ. ಇವತ್ತು ಹೊಸ ಈ ಸಲ ಹೊಸ ವರ್ಷ ಗುರುವಾರ ಬಂದಿದೆ. ಸೊ ನಮ್ಮ ಮಂಡ್ಯದಲ್ಲಿ ಇನ್ನೊಂದು raghavendraswamy ಟೆಂಪಲ್ ಇದೆ, ಅಲ್ಲಿ ಕ್ಯಾತುಂಗೆರೆ ಹತ್ರ ತುಂಬ ಚೆನ್ನಾಗಿದೆ. ವೀಣೆನ ಕೊಟ್ಟು ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಸಿಟಿ ಒಳಗಡೆ ಒಂದಿದೆ ಗಾಂಧಿ ಭವನದ ಹತ್ರ, ಅದಲ್ಲದೆ ಇದು ಕ್ಯಾತಂಗೆರೆ ಹತ್ರ ಇರೋದು. ತುಂಬ ಪ್ರಶಾಂತವಾಗಿ ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಅಷ್ಟು ತಂಪು ಅನಿಸುತ್ತೆ. ಯಾಕೆಂದರೆ ಇದು ಗದ್ದೆಯ ಒಳಗಡೆ ಇರುವಂಥ ಮಠ, ತುಂಬ ಚೆನ್ನಾಗಿ ಅನಿಸುತ್ತೆ. ಈಚೆ ಕಡೆ ಕೌಲಿ ಎಲ್ಲ ಹರಿತಾ ಇರುತ್ತೆ, ತುಂಬ ಇಷ್ಟ ಆಯಿತು ನಮಗೆ. ನಮ್ಮನೆ ನಮಗೆ ಕಾಲೇ ನಮಗೆ ಸ್ವಲ್ಪ ಹತ್ರ ಇತ್ತು ಇದು ವರ್ಕ್ ಪ್ಲೇಸಿಂದ ಇಲ್ಲಿಗೆ. ಸೊ ಅದಕ್ಕೆ ಇಲ್ಲೇ ಬಂದಿದ್ವಿ ಎಲ್ರೂ. ಲಂಚ್ ಟೈಮ್ ಅಲ್ವಾ, ಸೊ ಆ ಟೈಮಲ್ಲಿ ಬಂದು ಹೋಗ್ಬಿಡೋಣ ಅಂತ. ನೋಡಿ ಕೌಲಿ ಎಲ್ಲ ಎಷ್ಟು ನೀಟಾಗಿ ಮಾಡಿದ್ದಾರೆ ಗೊತ್ತಾ. ಮುಂದೆ ಕೌಲಿ ಹರಿತಾ ಇದೆ, ಅದಕ್ಕೆ ಸ್ವಲ್ಪ ಆಲ್ಟ್ರೇಷನ್ ಮಾಡಿಕೊಂಡು ನೀಟಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಯಾರಾದ್ರು ಮಂಡ್ಯದಲ್ಲಿದ್ದರೆ ಇಲ್ಲಿಗೂ ಒಂದ್ಸಲ ವಿಸಿಟ್ ಕೊಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಒಂಥರ ಪ್ರಶಾಂತತೆ ಬೇಕು ಅಂದಾಗ ಇಲ್ಲಿ ಆರಾಮಾಗಿ ಬರ್ಬೋದು. ಸೊ ನಾನು ಇಲ್ಲಿಗೆ ಬಂದು ತುಂಬ ಖುಷಿ ಆಯಿತು. ನನ್ನ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಕೇಳಿದೆ, ಸಂಜೆ ಬನ್ನಿ ಅಂತ ಹೇಳಿದ್ದಾರೆ. ಇವಾಗ ಮನೆಗೆಲ್ಲ ಬಂದು ಕೆಲಸ ಮುಗಿಸಿ ಮನೆಗೆ ಬಂದಮೇಲೆ ಸಂಜೆ ಬನ್ನಿ ಅಂದ್ರಲ್ಲ ಅಂತೇಳ್ಬಿಟ್ಟು ನಾನು ಯಾವಾಗ ಬರೋದ ಅಂತ ಆ್ಯಕ್ಚುಲಿ ಕೇಳಿದ್ದು. ಆದರೆ ಅವ್ರು ಇವತ್ತೇ ಬನ್ನಿ ಪರವಾಗಿಲ್ಲ ಅಂತಂದರು. ನನ್ನ ತಂಗಿ ಎಲ್ಲ ಬಂದಿದ್ದರು. ಸೊ ಎಲ್ಲರೂ ಇವಾಗ ಸಂಜೆ ಮತ್ತೆ ಮಠಕ್ಕೆ ಹೋಗ್ತಾ ಇದ್ದೀವಿ, ಪೂಜೆ ಮುಗಿಸ್ಕೊಂಡು ಬರೋಣ ಅಂತ. ನನ್ನ ಚಿಕ್ಕ ಮಗಳಿಗೆ ಈ ಸಲ ಅಕ್ಷರಾಭ್ಯಾಸ, ಇವತ್ತು ಅಕ್ಷರಾಭ್ಯಾಸ ಮಾಡಿಸೋಣ ಅಂತ. ಈಗ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಸೊ ಅಕ್ಷರಾಭ್ಯಾಸ ಮಾಡಿಸಿ ಅವಳಿಗೆ ಬರ್ಸೋದೆಲ್ಲ ಕಲ್ಸೋಣ ಅಂದ್ಬಿಟ್ಟು ಎಲ್ಲರೂ ಹೋಗ್ತಾ ಇದ್ವಿ. ನನ್ನ ತಂಗಿ ಮಗಳು, ನನ್ನ ತಂಗಿ ಹಸ್ಬೆಂಡು ಎಲ್ಲರೂ. ನಮ್ಮ ಹಸ್ಬೆಂಡ್ ಅಲ್ಲೇ ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿದ್ರು. ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಪ್ಪ ಮಧ್ಯಾಹ್ನ ಸ್ವಲ್ಪನೂ ರಶ್ ಇರಲಿಲ್ಲ, ಇವಾಗ ಬಂದು ನೋಡಿದ್ರೆ ಎಷ್ಟು ರಶ್ ಇದ್ದಾರೆ ಅಂದರೆ ಕಾಲಿಡೋಕ್ಕೆ ಜಾಗ ಇಲ್ಲ. ನಮ್ಮಮ್ಮ ಹಂಗೂ ಮಾಡ್ತಾರಾ ಪೂಜೆನ ಅಂದರು. ಒಳಗಡೆ ಹೋಗಿ ಕೇಳಿದ್ವಿ, ಇವತ್ತು ಆಗಲ್ಲ ಅಂದರು. ಬಟ್ ಬರೋಕ್ಕೆ ಹೇಳಿದ್ರು ಅಂತ ಹೇಳಿದ್ಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಅಂದರೆ ಒಂದು ಎಂಟು ಗಂಟೆ ಮೇಲೆ ಬನ್ನಿ, ಆವಾಗ ರಶ್ ಕಮ್ಮಿ ಇರುತ್ತೆ ಮಾಡ್ಕೊಡ್ತೀವಿ ಅಂದರು. ಹಾಗೇನೆ ನಾವು ಸ್ವಲ್ಪ ಈಚೆ ಕೆಲಸ ಇತ್ತು ಮುಗಿಸ್ಕೊಂಡು ಬಂದ್ವಿ. ಇಷ್ಟು ಕೊಡಿ ಅಷ್ಟು ಕೊಡಿ ಇಷ್ಟು ಕೊಡಿ ಏನೂ ಕೇಳಿಲ್ಲ, ಆರಾಮಾಗಿ ಮಾಡಿಕೊಟ್ರು. ನಾವೇನು ತೊಗೊಂಡೋಗಿದ್ದೀವೋ ಅದರಲ್ಲೇ ಅಕ್ಕಿ ಮಾತ್ರ ಥರ ಕೇಳಿದ್ರು. ಮತ್ತು ಮಕ್ಕಳು ಬಂದಿರೋ ಮಕ್ಕಳಿಗೆ ಬುಕ್ ಕೊಡೋಕ್ಕೆ ಒಂದು ಬುಕ್ಕು ಪೆನ್ಸಿಲ್ ತೊಗೊಂಬರೋಕ್ಕೆ ಕೇಳಿದ್ರು. ಒಂದು ಐದು ಬುಕ್ಕು ಐದು ಪೆನ್ಸಿಲು. ಸೊ ಇದಿಷ್ಟೇ ಹೇಳಿದ್ದಿದ್ದವರು. ಸೊ ಎಲ್ಲ ತೊಗೊಂಬಂದಿದ್ದೀವಿ. ಒಂದೇ ದಿನದಲ್ಲಿ raghavendraswamy ಮೂರು ಸಲ ದರ್ಶನ ಆಯಿತು. ಮಧ್ಯಾಹ್ನ ಒಂದ್ಸಲಿ ಬಂದಿದ್ನ, ಸಂಜೆ ಒಂದ್ಸಲಿ ಕೈ ಮುಕ್ಕೊಂಡು ಹೋಗಿದ್ದೆ ಬಂದೆ ಅಂತೇಳ್ಬಿಟ್ಟು. ಸೊ ಎಂಟು ಗಂಟೆ ಮೇಲೆ ಅಕ್ಷರಾಭ್ಯಾಸ ಮಾಡ್ಸೋಣ ಅಂದ್ಬಿಟ್ಟು ಬಂದಿದ್ವಿ. ಇವತ್ತು Rayaru ಕೂಡ ವೀಣೆ ಇಟ್ಕೊಂಡಿರೋದ್ರಿಂದ ಸರಸ್ವತಿ ಅನುಗ್ರಹನೂ ಆಯಿತು, ರಾಯರ ಅನುಗ್ರಹನೂ ಆಯಿತು. ನನ್ನ ಮೊದಲನೇ ಮಗಳಿಗೂ ಕೂಡ ನಾನು ಮಠದಲ್ಲೇ ಅಕ್ಷರಾಭ್ಯಾಸ ಮಾಡಿಸಿದ್ದು. ನಾನು ಯಾರನ್ನೋ ಕೇಳಿದ್ದಕ್ಕೆ ರಾಯರ ಗುರುಗಳ ಮಠದಲ್ಲಿ, ಅಂದರೆ Rayara matta ಮತ್ತು ಸಾಯಿಬಾಬಾ ಇಲ್ಲಾಂದರೆ ಶಾರದಾಂಬೆ, ಈ ಮೂರು ದೇವಸ್ಥಾನದಲ್ಲಿ ಒಂದು ಕಡೆ ಮಾಡ್ಬೋದು ಅಂತ ಹೇಳಿದರು. ಸೊ ನಾನು ನನ್ನ ದೊಡ್ಡ ಮಗಳಿಗೆ Rayara ಮಠದಲ್ಲೇ ಮಾಡಿಸಿದ್ದೆ. ನನ್ನ ಚಿಕ್ಕ ಮಗಳಿಗೂ ಕೂಡ ಅಲ್ಲೇ ಮಾಡಿಸಿದ್ದೀನಿ. ತುಂಬ ಚೆನ್ನಾಗಿ ಓದ್ತಾಳೆ. ಸೊ ಗುರುಗಳ ಆಶೀರ್ವಾದ, ತಾಯಿ ಶಾರದೆ ಆಶೀರ್ವಾದ ಎರಡೂ ಸಿಕ್ತು ಅಂತ ಹೇಳ್ಬೋದು ಇವತ್ತು. ಸೊ ನಮ್ಮ ಹಸ್ಬೆಂಡು ಕೂಡ ಟೈಮ್ಗೆ ಸರಿಯಾಗಿ ಬಂದರು. ಸೊ ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ವಿ. ನನಗಂತೂ ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿ, ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಗೊತ್ತಾ. ಒಂದು ರೂಪಾಯಿ ಇಷ್ಟು ಬೇಕು, ಕೆಲವರು ಇಷ್ಟೇ ಬೇಕು ಇಷ್ಟೇ ಕೊಡಬೇಕು ಅಥವಾ ಹಿಂಗೆ ಅಂತೆಲ್ಲ ಹೇಳ್ತಾರೆ. ಬಟ್ ಇವ್ರು ಆ ಥರ ಎಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅಲ್ಲಿರೋಂಥ ಐದು ಬ್ರಾಹ್ಮಣರನ್ನ ಕರೆದು ನನ್ನ ಮಗಳಿಗೆ ಆಶೀರ್ವಾದ ಕೂಡ ಮಾಡಿಸಿದ್ರು. ತುಂಬ ಖುಷಿ ಆಯಿತು. ಅವರು ಬರೀ ಅವರಿಗೆ ಒಂದು ಹತ್ತತ್ತು ರೂಪಾಯಿ ಕೊಡಿ ಅಂತ ಹೇಳಿದ್ರು ಅಷ್ಟೇ. ಅವರು ಕೊಡೋಕ್ಕೋಗಿದ್ದಕ್ಕೆ ನಮಗೆ ಏನು ಬೇಡ ಅಂತ ಹೇಳಿದ್ರು. ಇಲ್ಲ, ನೀವು ಮಾಡಿಸಿರೋದು ತೊಗೊಳ್ಳಿ ಅಂತ ನಾವೇ ನಮ್ಮ ಕೈಯಾರ ಕೊಟ್ವಿ. ಒಂದು ಹಣ್ಣು ಕೂಡ ಇಟ್ಕೊಂಡಿಲ್ಲ ಅವರು. ದೇವ್ರಿಗೆ ಪೂಜೆ ಮಾಡಿ ವಾಪಸ್ ನಮಗೆ ಕೊಟ್ಟರು. ನಾವಿಲ್ಲ ನೀವು ತೊಗೊಳ್ಳಿ ಅಂತ ಹೇಳಿ ಎಲೆ ಅಡಿಕೆ ಮತ್ತು ಒಂದಷ್ಟು ಕಾಣಿಕೆನ ಕೊಟ್ವಿ ಅಷ್ಟೇ. ಬಟ್ ಅವ್ರು ಬಾಯ್ಬಿಟ್ಟು ನಮ್ಗೆ ಇಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಆ ಥರ ಏನೂ ಹೇಳಿಲ್ಲ. ನಾವು ತೊಗೊಂಡೋಗಿ ಕೊಟ್ಟಿದ್ದನ್ನ ಮಾಡಿಸಿ ಕೊಟ್ಟರು. ಅಲ್ಲೇ ಶಾರದಾಂಬೆ ಫೋಟೋ ಇತ್ತು. ಅಲ್ಲಿಗೆ ನನ್ನ ಮಗಳ ಕೈಲಿ ಅರ್ಶಿನ ಕುಂಕುಮ ಇಡಿಸಿ ಹೂವು ಮುಡಿಸಿ, ನಾನು ಅರ್ಶಿನ ಕುಂಕುಮ ಇಟ್ಟೆ, ನನ್ನ ಮಗಳು ಹೂವು ಮುಡಿಸಿ ಗಂಧಕಡ್ಡಿಲಿ ಪೂಜೆ ಮಾಡಿಸಿದ್ರು ಶಾರದಾಂಬೆಗೂ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲೂ ಕೂಡ ನಾವು ಪೂಜೆ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಮತ್ತೆ ರಾಯರಿಗೆ ಪೂಜೆ ಮಾಡಿಸ್ಕೊಂಡು ಹೊರಟ್ವಿ. ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಯಾರೋ ಪಾಪ ಆಮೇಲೆ ಒಬ್ಬರು ಬಂದರು ನಾವು ಮಾಡಿಸ್ಬೇಕಂತ. ನಾವು ತೊಗೊಂಡೋಗಿ ತಟ್ಟೆಲೆ ಬರ್ಸಿ ಅಕ್ಷರಾಭ್ಯಾಸ ಸಿಂಪಲ್ಲಾಗಿ ಮಾಡಿಕೊಟ್ರು. ಪರವಾಗಿಲ್ಲ ಬನ್ನಿ ಇಲ್ಲೇ ತಂದಿದ್ದಾರೆ ಇದರಲ್ಲೇ ಮಾಡಿಸಿ ಅಂತ. ಸೊ ಆ ರೀತಿ ಇದ್ದಾಗ ನಮಗೂ ಖುಷಿ ಆಗತ್ತೆ, ಒಂಥರ ತೃಪ್ತಿ ಅನಿಸುತ್ತೆ, ಸಮಾಧಾನ ಅನಿಸುತ್ತೆ. ಎಲ್ಲದಕ್ಕೂ ದುಡ್ಡು ದುಡ್ಡು ಕೆಲವು ಕಡೆ ಇರ್ಬೋದು ಚೆನ್ನಾಗಿ, ಕೆಲವು ಕಡೆ ದುಡ್ಡಿಂದ ಇದಾಗ್ಬಿಟ್ಟಿರುತ್ತೆ. ಬಟ್ ಈ ಥರ ಕೇಳಿದಾಗ ನಮಗೆ ಅನಿಸುತ್ತೆ ಅವ್ರು ಮಾಡಿದ್ದಾರೆ ನಮಗೋಸ್ಕರ ಏನೋ ಕೊಡೋಣ ಅಂತ. ತುಂಬ ಚೆನ್ನಾಗಿ ಮಾಡಿಕೊಟ್ರು, ನಮಗಂತೂ ಸಖತ್ ಇಷ್ಟ ಆಯಿತು. ನನ್ನ ತಂಗಿ ನಾವು ಎಲ್ಲ ಅಲ್ಲೇ ಇದ್ದು ವೆಯ್ಟ್ ಮಾಡಿ ಒಂದು ಅರ್ಧ ಗಂಟೆಲೆಲ್ಲ ಪೂಜೆ ಎಲ್ಲ ಮುಗೀತು. ರಾಯರ ದರ್ಶನವೂ ಆಯಿತು. ತುಂಬ ಚೆನ್ನಾಗಾಯಿತು, ಸಖತ್ ಖುಷಿ ಆಯಿತು ನನಗೆ. ಪೂಜೆ ಎಲ್ಲ ಮುಗಿಯೋಷ್ಟರಲ್ಲಿ ಒಂದಷ್ಟು ಜನ ಮಕ್ಕಳು ಕೂಡ ಇದ್ದರು. ಸೊ ಅಷ್ಟರಲ್ಲಿ ಮಕ್ಕಳಿಗೆಲ್ಲ ಕೊಟ್ಬಿಡಿ ಅಂತ ಪುರೋಹಿತರು ಹೇಳಿದ್ರು. ಆಮೇಲೆ ಎಲ್ಲ ಮಕ್ಳಿಗೂ ತಂದಿರೋ ಬುಕ್ಕು ಮತ್ತು ಪೆನ್ಸಿಲ್ನ ನನ್ನ ಮಗಳ ಕೈಲಿ ಕೊಡಿಸ್ತಾ ಇದ್ವಿ. ಆ ರಾಯರ ಆಶೀರ್ವಾದ ಸದಾ ನಮ್ಮ ಮಕ್ಕಳ ಮೇಲಿರಲಿ, ಮತ್ತು ನಿಮ್ಮ ಆರೈಕೆ ಮತ್ತು ಆಶೀರ್ವಾದ ಕೂಡ ಬೇಕು. ಮಕ್ಕಳಿಗೆ ವಿದ್ಯೆ ಒಂದಿದ್ದರೆ ಸಾಕು, ಪ್ರಪಂಚದಲ್ಲಿ ಏನು ಬೇಕಾದರೂ ಕಳ್ತನ ಆಗುತ್ತೆ, ಆದರೆ ವಿದ್ಯೆ ಕಳ್ತನ ಆಗಲ್ಲ. ವಿದ್ಯೆ ಯಾರು ಕಲ್ತಿರ್ತಾರೋ ಅವ್ರದ್ದು ಸ್ವತ್ತು ಮಾತ್ರ.
ಬೇರೆ ಯಾರಿಗೂ ದಕ್ಕೋದಿಲ್ಲ. ಮತ್ತು ವಿದ್ಯೆ ಯಾವತ್ತಿದ್ರೂ ಕೈ ಹಿಡಿಯುತ್ತೆ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್ಲು. ನಾನು ಮೊದಲು ಕೆಲಸ ಮಾಡ್ತಿರ್ಲಿಲ್ಲ ಮದುವೆ ಆದಾಗ. ನಾನು ವಿದ್ಯೆ ಇದ್ದಿದ್ದರಿಂದ ಇವತ್ತು ಕೂಡ ನಾನು ಕೆಲಸಕ್ಕೆ ಹೋಗಿ ಸೇರ್ಕೊಂಡಿದ್ದೀನಿ. ಸೊ ವಿದ್ಯೆ ಇದ್ದರೆ ಏನು ಬೇಕಾದರೂ ಮಾಡ್ಬೋದು, ಯಾವತ್ತು ಬೇಕಾದ್ರೂ ಅದು ಉಪಯೋಗಕ್ಕೆ ಬಂದೇ ಬರುತ್ತೆ, ಯಾವತ್ತೂ ವೇಸ್ಟ್ ಆಗಲ್ಲ. ಸೊ Rayaru ಆಶೀರ್ವಾದ, ಸಾಯಿಬಾಬಾ ಆಶೀರ್ವಾದ, ಆ ತಾಯಿ ಶಾರದಾಂಬೆ ಆಶೀರ್ವಾದ ಸದಾ ನಮ್ಮ ಮಕ್ಕಳ ಮೇಲೆ ಇರಲಿ, ಎಲ್ಲ ಮಕ್ಕಳ ಮೇಲೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.